Tej Prabhu ನ್ಯೂಸ್ಗೆ ಸ್ವಾಗತ. ಉಮ್ರಾ ಯಾತ್ರೆ ಸೌದಿ ಅರೇಬಿಯಾ ಮಕ್ಕಾ ಮದೀನಾ. ಸೌದಿ ಅರೇಬಿಯಾ ದೇಶದಲ್ಲಿರುವ ಉಮ್ರಾ ಯಾತ್ರೆಗೆ ಸಂಕೇಶ್ವರದ ಹೌಸಿಂಗ್ ಕಾಲೋನಿ ನಿವಾಸಿಯಾದ ಮೆಹಬೂದ್ ಗಡಂಪಲ್ಲಿ ಮತ್ತು ಅವರ ಧರ್ಮಪತ್ನಿಯಾದಂಥ ರೈಸಾ ಗಡಂಪಲ್ಲಿ ಇವರು ಶನಿವಾರ ದಿನಾಂಕ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಕೇಶ್ವರದಿಂದ ಮುಂಬೈಗೆ ತೆರಳಿ ಅಲ್ಲಿಂದ ಸೌದಿ ಅರೇಬಿಯಾದ ಉಮ್ರಾ ಯಾತ್ರೆಗೆ ಪ್ರಯಾಣ ಬೆಳೆಸಲಿದ್ದಾರೆ. ಈ ನಿಮಿತ್ತವಾಗಿ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಅವರಿಗೆ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂ ಗುಚ್ಛ ನೀಡಿ, ಸಿಹಿ ತಿನ್ನಿಸಿ ಅವರಿಗೆ ಶುಭ ಕೋರಲಾಯಿತು. ಅವರ ಪ್ರಯಾಣ ಸುಖಕರವಾಗಲಿ ಎಂದು ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಸಂಕೇಶ್ವರ ನಾಗರಿಕ ವೇದಿಕೆಯ ಪದಾಧಿಕಾರಿಗಳಾದಂಥ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಸಂಕೇಶ್ವರ ನಾಗರಿಕ ವೇದಿಕೆಯ ಸಂಸ್ಥಾಪಕ ಮತ್ತು ಖ್ಯಾತ ಸೈಕಲ್ ಪಟು ರಮೇಶ್ ಪೂಜಾರಿ, ಪುಷ್ಪರಾಜ್ ಮಾನೆ, ಸಂಜಯ್ ಸುತಾರ್, ಸುನಿಲ್ ಕಾರೇಕರ್, ಜುನೇದ್ ಗಡಂಪಲ್ಲಿ, ಸನಾ ಗಡಂಪಲ್ಲಿ ಮತ್ತು ಸಂಕೇಶ್ವರ ನಾಗರಿಕ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಇವರ ಉಮ್ರಾ ಯಾತ್ರೆಗೆ ಮತ್ತೊಮ್ಮೆ ಮಗದೊಮ್ಮೆ ಅವರ ಪ್ರಯಾಣ ಸುಖಕರವಾಗಲಿ ಎಂದು ಶುಭ ಹಾರೈಕೆಗಳು. TEJ PRABHU NEWS, Sankeshwar.
ನಮಗೆ ಎಷ್ಟು ಖುಷಿ ಆಗ್ತದೆ ಅಂದರೆ ಭಾಳ ಖುಷಿ ಆಗುತ್ತೆ. ಖುಷಿಯಾದ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಒಂದು ಜಾಸ್ತಿ ಮಾತಾಡಲಿಕ್ಕೆ ಮನಸ್ಸಾಗೋಲ್ಲ. ಯಾಕಂದರೆ ಇವತ್ತು ಉಮ್ರಾ ಯಾತ್ರೆಗೆ ತೆರಳುತ್ತಿರುವ ನಮ್ಮ ಆತ್ಮೀಯ ಗೆಳೆಯರಾದಂಥ ಮೆಹಮೂದ್ ಅವರ ಮೆಹಮೂದ್ ದಂಪತಿಗಳು, ಅದನ್ನು ತಿಳಿದು ನಾವು ನಮ್ಮ ನಾಗರಿಕ ವೇದಿಕೆ ವತಿಯಿಂದ ಅವರನ್ನು ನಾವು ಸನ್ಮಾನಿಸ್ತಾ ಇದ್ದೇವೆ. ಯಾಕೆ ಅಂದರೆ ಇದು ಪ್ರೀತಿ, ಇದು ಒಂದು ಸ್ನೇಹ. ನಮ್ಮ ದೇಶದಲ್ಲಿ ಇಂಥದ್ದೇ ಸ್ನೇಹ ಇದ್ದರೆ ಈ ದೇಶದಲ್ಲಿ ಏನೂ ಒಂದು ಆಪತ್ತಿಗೆ ಕಾರಣವಾಗುವುದಿಲ್ಲ. ಯಾಕಂದರೆ ನಾವೆಲ್ಲ ಒಂದು ಒಂದು ನನಗೆ ಮಾತಾಡಲಿಕ್ಕೆ ಒಂಥರ ಇದಾಗುತ್ತೆ. ನನಗೆ ಇಷ್ಟು ಸಂತೋಷ ಆಗಿದೆ ಅಂದರೆ ಉಮ್ರಾ ಯಾತ್ರೆಗೆ ತೆರಳುತ್ತಿರುವ ದಂಪತಿಗಳನ್ನು ಸನ್ಮಾನ ಮಾಡಿದ್ದು ನನಗೆ ಭಾಳ ಸಂತೋಷ ಆಗಿದೆ. ಅದಲ್ಲದೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಕರಜ್ಗೆ ಅವರು, ಯಾಕಂದ್ರೆ ನಮ್ಮ ನಾಗರಿಕ ವೇದಿಕೆ ಕಿಂಗ್ ಡಾಕ್ಟರ್ ಕರಜ್ಗೆ ಅವರು ನಮ್ಮ ಆಮಂತ್ರಣಕ್ಕೆ ಹೋಗ್ಬಿಟ್ಟು ಅವರು ಕೆಲಸ ಅದು ಇದೆಲ್ಲ ಬಿಟ್ಟು ಓಡಿ ಬರ್ತಾರೆ ಅಂದ್ರೆ ನಮ್ಗೆ ಭಾಳ ಸಂತೋಷ ಆಗ್ತದೆ.
ಹಾಗೂ ನಮ್ಮ ನಾಗರಿಕ ವೇದಿಕೆಯಲ್ಲಿ ಹೆಚ್ಚಿನ ಜನ ಇಲ್ಲದಿದ್ದರೂ ಸಹ ನಾವು ಒಂದು ಸ್ವಲ್ಪ ಜನ ಕೂಡ್ಕೊಂಡು ಇವತ್ತು ಅವರಿಗೆ ಒಂದು ಶ್ರದ್ಧಾ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಭಾಳ ಭಾಳ ಸಂತೋಷ ಆಗ್ತದೆ. ಅಂದರೆ ಈ ಅಂದರೆ ನಮಗೆ ಈ ಹಿಂದೂ ಮುಸ್ಲಿಂ ಆ ಜಾತಿ ಈ ಜಾತಿ ಎಲ್ಲ ಬೇಡ. ನಾವು ಖಾಲಿ ಕೈ ತಗೊಂಡು ಈ ದೇಶದಲ್ಲಿ ಹುಟ್ಟಿದ್ದೇವೆ ಮತ್ತು ಹೋಗುವಾಗಲೂ ಖಾಲಿಯಾಗಿ ಹೋಗ್ತೇವೆ. ನಾಲ್ಕು ದಿವಸದ ಒಂದು ಜೀವನದಲ್ಲಿ ನಾವು ಎಲ್ಲರೂ ಎಲ್ಲರೂ ಒಂದಾಗಿ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಪ್ರೀತಿ, ಒಳ್ಳೆ ವಿಶ್ವಾಸ ಇಟ್ಕೊಂಡು ಬದುಕಿದರೆ ಒಂದು ಭಾಳ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಹಜ್ ಯಾತ್ರೆಗೆ ಆ, ಮೊಹಮ್ಮದ್ ಸಾಹೇಬರು ಮತ್ತು ಅವರ ಧರ್ಮಪತ್ನಿಯವರು ಆ, ಬರುವ ಯಾವುದು ಅಂತ ಹೊರಟಿದ್ದಕ್ಕೆ ಎಲ್ಲರಿಗೂ ನಾವು ಅವರಿಗೆ ನಮ್ಮ ನಾಗರಿಕ ಸಂಕೇಶ್ವರ ನಾಗರಿಕ ವತಿಯಿಂದ ಅವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಮತ್ತು ಅವರ ಒಂದು ಜರ್ನಿ ಸಫಲ ಆಗಲಿ ಅಂತ ಹೇಳಲಿಕ್ಕೆ ಆ ದೇವರು ಆ ಅಲ್ಲ ಅವರಿಗೆ ಒಂದು ಆಶೀರ್ವಾದ ನೀಡಲಿ ಅಂತ ಹೇಳಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ನಾವು ನಮ್ಮ ಭಾರತ ದೇಶವನ್ನ ಒಂದು ಇದೇ ಒಂದು ಬಾಂಧವ್ಯ, ಇದೇ ಪ್ರೀತಿ ವಾತ್ಸಲ್ಯದಿಂದ ನಿರ್ಮಾಣ ಮಾಡ್ತಾ ಇದನ್ನ ನಾವು ಕಾಯ್ದುಕೊಂಡು ಹೋಗೋಣ ಅಂತ ಹೇಳಿ ಆ, ಅವರಿಗೆ ಮತ್ತೊಮ್ಮೆ ಪ್ರವಾಸಕ್ಕೆ ಶುಭ ಹಾರೈಸ್ತೇನೆ. Thank you.
आमचे मित्र मेहमद गुडंगपल्ली हे धर्मपत्नीसह प्रवासाला जाण्यास जात आहेत. त्यांना आम्ही शुभेच्छा देण्यासाठी आलेलो आहे. आज मला आनंद होत आहे, आमचा मित्र एक बाहेर जाऊन आपल्या पत्नीबरोबर जाऊन सहयात्रे या- यात्रेसाठी चालला आहे. त्याला शुभेच्छा देऊन मी त्यांचा उदंड आयुष्य ला असंच लाभू दे, असंच प्रेम राहू दे, असं मी प्रार्थना करून मला दोन शब्द शुभेच्छा देतो. धन्यवाद.